ನಮಸ್ಕಾರ ಸ್ನೇಹಿತರೆ, cooking and gardening with Vidya ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇರುವಂಥ ನನ್ನೆಲ್ಲ ಸ್ನೇಹಿತರಿಗೆ ನನ್ನ ಧನ್ಯವಾದಗಳು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ ಸ್ನೇಹಿತರೆ, ಇವೆಲ್ಲ ನನ್ನ ಡೇರೆ ಗಿಡಗಳು. ಇವುಗಳನ್ನೆಲ್ಲ ನಾನು ಹೇಗೆ ನೆಟ್ಟಿದ್ದೀನಿ ಮತ್ತು ಹೇಗೆ ಕೇರ್ ಮಾಡಿದ್ದೀನಿ ಅನ್ನೋದನ್ನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಡೇರೆ ಗಿಡಗಳೆಲ್ಲ ಎಷ್ಟು ದೊಡ್ಡ ಆಗಿದೆ ಮತ್ತು ಇವುಗಳನ್ನೆಲ್ಲ ಈಗ ಹೇಗೆ ಕೇರ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಎತ್ತರ ಆಗಿವೆ ನನ್ನ ಡೇರೆ ಗಿಡಗಳೆಲ್ಲ. ಇವುಗಳಿಗೆಲ್ಲ ಈಗ ನಾವು ಒಂದು ಸ್ಟಿಕ್ಕನ್ನು ಕೊಡಬೇಕು. ಇಲ್ಲ ಅಂತಂದರೆ ಈ ಮಳೆ ಮತ್ತು ಗಾಳಿಗೆ ಡೇರೆ ಗಿಡಗಳೆಲ್ಲ ಮುರಿದು ಹೋಗ್ಬಿಡತ್ವೆ. ಯಾಕಂದರೆ ಇವು ಸಾಫ್ಟ್ ಸ್ಟೆಮ್, ತುಂಬ ಗಟ್ಟಿಯಾಗಿರಲ್ಲ ಇವುಗಳ ಸ್ಟೆಮ್ಮು, ಅದಕ್ಕಾಗಿ ಮುರಿದೋಗ್ಬಿಡತ್ತೆ. ಅದಕ್ಕಾಗಿ ನಾವು ಈ ಥರ ಒಂದು ಕಟ್ಟಿಗೆಯನ್ನು ಆ ಡೇರೆ ಗಿಡದ ಬುಡದಲ್ಲಿ ಹುಗಿದ್ಬಿಟ್ಟು ಆ ಡೇರೆ ಗಿಡಗಳನ್ನೆಲ್ಲ ಸೇರಿಸ್ಬಿಟ್ಟು ಕಟ್ಕೊಳ್ಬೇಕು. ಆಗ ಡೇರೆ ಗಿಡಗಳು ಮುರಿಯಲ್ಲ, ಇಲ್ಲಾಂದರೆ ಅವು ಎತ್ತರ ಆಗುತ್ತೆ, ಇನ್ನೂ ಎತ್ತರ ಆಗುತ್ತೆ. ಪ್ರತಿ ವರ್ಷ ತುಂಬ ಚೆನ್ನಾಗಿ ಆಗ್ತಾಯಿತ್ತು ಡೇರೆ ಗಿಡಗಳು. ಈ ವರ್ಷ ತುಂಬಾ ಮಳೆ ಇದೆ ನಮ್ಮ ಕಡೆ, ಅದಕ್ಕೆ ಅಷ್ಟೊಂದು ಎತ್ತರ ಆಗಿಲ್ಲ ಗಿಡಗಳು. ನೋಡಬೇಕು ಏನಾಗತ್ತೆ ಅಂತ, ಇನ್ನೊಂದು ಸಲ ಫರ್ಟಿಲೈಸ್ ಮಾಡಬೇಕು. ನೋಡಿ, ಎಷ್ಟು ಎತ್ತರ ಆಗಿದೆ, ಈಗಲೇ ಮೊಗ್ಗು ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಹೂಗಳೆಲ್ಲ ಹೇಗಾಗತ್ತೆ ಅಂತ ಗೊತ್ತಿಲ್ಲ, ತುಂಬ ಚಿಕ್ಕ ಹೂಗಳಾಗುತ್ತೋ ಏನೋ ಅಂತ ಥಿಂಕ್ ಮಾಡ್ತಾ ಇದ್ದೀನಿ, ನೋಡಬೇಕು. ಈ ಚಿಕ್ಕ ಚಿಕ್ಕ ಡೇರೆ ಗಿಡಗಳೆಲ್ಲ ಈ ವರ್ಷ ನೆಟ್ಟಿರೋವಂಥವು. ಇವುಗಳಿಗೆ ಕೂಡ ಒಂದು ಸಣ್ಣ ಸಣ್ಣ ಸ್ಟಿಕ್ಕನ್ನು ಈ ಥರ ಕೊಟ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಇವು ಕೂಡ ಮುರಿದು ಹೋಗುತ್ತೆ, ಗಾಳಿ ಮಳೆ ತುಂಬ ಇರುತ್ತಲ್ವ, ಅದಕ್ಕೆ ಇವಕ್ಕೆಲ್ಲ ಗಡ್ಡೆ ಆಗಿಲ್ಲ ಇನ್ನು. ಈ ವರ್ಷ ಅಷ್ಟೇ ನೆಟ್ಕೊಂಡಿರೋದು ಈ ಸಸಿಗಳನ್ನೆಲ್ಲ. ನಮ್ಮ ಸ್ನೇಹಿತರ ಮನೆಯಿಂದ ತಗೊಂಡು ಬಂದು ನೆಟ್ಕೊಂಡಿದ್ದೀನಿ, ನೋಡಬೇಕು ಹೇಗಾಗತ್ತೆ ಅಂತ. ಈ ಥರ ಚಿಕ್ಕ ಚಿಕ್ಕ ಸ್ಟಿಕ್ಗಳನ್ನು ಇವಕ್ಕೆ ಕೊಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕೂಡ ಒಂದು ಮೊಗ್ಗು ಕಾಣಿಸ್ತಾ ಇದೆ. ಇದು ಕೂಡ ತುಂಬ ಚಿಕ್ಕ ಗಿಡನೇ, ಇದು ಕೂಡ ಒಂದು ಮೊಗ್ಗು ಬಂದಿದೆ. ಇದು ಕೂಡ ಒಂದು ಸ್ಟಿಕ್ಕನ್ನು ಈ ಥರ ಕೊಟ್ಕೊಳ್ಬೇಕು, ಇಲ್ಲಾಂದರೆ ಆಗಲ್ಲ. ನೋಡಿ ಸ್ನೇಹಿತರೆ, ಈಗ ತುಂಬ ಮಳೆ ಇರೋದ್ರಿಂದ ಗಿಡಗಳೆಲ್ಲ ಕೊಳಿತಾ ಇವೆ. ಎಲೆಗಳೆಲ್ಲ ನೋಡಿ ಈ ಥರ ಕೊಳ್ತು ಹೋಗ್ತಾ ಇವೆ. ಇವುಗಳನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಳ್ತಾ ಇರಬೇಕು, ಇಲ್ಲ ಅಂತಂದರೆ ಗಿಡಗಳೆಲ್ಲ ಹಾಳಾಗಿಬಿಡುತ್ತವೆ. ನೋಡಿ, ನನ್ನ ಕೆಲವೊಂದು ಗಿಡಗಳು ಪೂರ್ಣ ಕೊಳೆತೇ ಹೋಗಿದೆ, ಏನು ಮಾಡೋಕ್ಕಾಗಲ್ಲ, ತುಂಬಾ ಮಳೆ ಇದೆ.
ಈ ಟೈಮ್ನಲ್ಲಿ ನಾವು ಯಾವುದೇ ರೀತಿ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿಕೊಂಡ್ರೂ ಕೂಡ ಗಿಡಗಳು ಮಳೆಯಿಂದ ನೆನೆತಾನೇ ಇರೋದ್ರಿಂದ ಅವುಗಳೆಲ್ಲ ಅಷ್ಟೊಂದು ವರ್ಕ್ ಆಗಲ್ಲ. ಆದರೂ ಕೂಡ ಸ್ಪ್ರೇ ಮಾಡ್ಕೊಳ್ಬೇಕು. ಸ್ವಲ್ಪನಾದರೂ ಫಂಗಸ್ ಆಗೋದನ್ನು ಇದರಿಂದ ತಡೆಗಟ್ಬೋದು. ಈ ಥರ ಕಳೆಗಳನ್ನೆಲ್ಲ ನಾನು ಕಿತ್ಕೊಂಡಿದ್ದೀನಿ. ಇದಕ್ಕೆ ನಾನು ಗೊಬ್ಬರನ ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಈ ಕಳೆಗಳೇ ಗೊಬ್ಬರಗಳನ್ನೆಲ್ಲ ತಿಂದುಬಿಡತ್ತೆ. ಈ ಗಿಡಕ್ಕೆ ಕೂಡ ಮೊಗ್ಗು ಬಂದಿದೆ. ಹೂ ಎಷ್ಟು ದೊಡ್ಡ ಸೈಜಲ್ಲಿ ಬರುತ್ತೆ ಅಂತ ನೋಡಬೇಕು. ಗಿಡ ಚಿಕ್ಕದಿದೆ, ಈಗಲೇ ಮೊಗ್ಗು ಬಂದುಬಿಟ್ಟಿದೆ. ಈ ಎಲೆಗಳೆಲ್ಲ ಕೊಳೆಯೋದಕ್ಕೆ ಒಂದು ಪೆಸ್ಟಿಸೈಡನ್ನು ನಾನು ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಕೂಡ ಈಗ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬಕೆಟಲ್ಲಿ 2 ಚಮಚ ಆಗುವಷ್ಟು ಕೃಷಿ ಸುಣ್ಣನ ತಗೊಂಡಿದ್ದೀನಿ. ಹಾಗೆ ಇದಕ್ಕೆ 2 ಚಮಚ ಆಗುವಷ್ಟು ಆಯಿಲ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾವುದೇ ಆಯಿಲ್ ಬೇಕಾದರೂ ತೊಗೊಳ್ಬೋದು. ಇದು ಗಮ್ ಥರ ವರ್ಕ್ ಮಾಡುತ್ತೆ ಅಂತ ಹಾಕ್ತಾ ಇರೋದು. 2 ಚಮಚ ಅರಿಶಿನ ಪುಡಿನ ತಗೊಂಡಿದ್ದೀನಿ. ಹಾಗೆ 2 ಚಮಚ ಬುಟೆಕ್ಸ್ ಅಂದರೆ ಹಸುಗಳಿಗೆಲ್ಲ ಉಣುಗನ್ನು ಹೋಗಲಾಡಿಸೋದಕ್ಕೆ ಹಚ್ತೀವಿ, ಅದನ್ನು ತಗೊಂಡಿದ್ದೀನಿ. ಇವೆಲ್ಲನೂ 2 ಲೀಟ್ರ್ ಆಗುವಷ್ಟು ನೀರಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೈಲು ತುತ್ತ ಅಥವಾ ಕಾಪರ್ ಸಲ್ಫೇಟ್ ಅಂತ ಹೇಳ್ತಾರೆ, ಅದನ್ನು ಕೂಡ 1/4 ಚಮಚದಷ್ಟು ಮಿಕ್ಸ್ ಮಾಡಿಕೊಂಡ್ರೆ ಈ ಕೊಳೆ ರೋಗ ಅಂತ ಹೇಳ್ತೀವಲ್ಲ ಅದೆಲ್ಲ ಹೋಗುತ್ತೆ ಗಿಡಗಳಿಗೆ ಬಂದಿದ್ದು. ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಾಪ್ ಅನ್ನುವಂಥ ಫಂಗಿಸೈಡ್ ಕೂಡ ಡೈಲ್ಯೂಟ್ ಮಾಡಿಕೊಂಡು ಇದಕ್ಕೆ ಸ್ಪ್ರೇ ಮಾಡಿದ್ರೆ ಈ ಥರ ಎಲೆಗಳೆಲ್ಲ ಕೊಳೆಯೋದನ್ನು ತಡೆಗಟ್ಬೋದು. ಈ ಥರ ಮಿಕ್ಸ್ ಮಾಡಿಕೊಂಡು ಈ ಗಿಡಗಳಿಗೆಲ್ಲ ಸಿಂಪಡಣೆ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ಸ್ಪ್ರೇ ಬಾಟ್ಲ್ ಇರುತ್ತಲ್ಲ ಅದರಿಂದ ಕೂಡ ಮಾಡ್ಕೊಳ್ಬೋದು. ಈ ಪೆಸ್ಟಿಸೈಡಿಗೆ ಹಾಕ್ಕೊಂಡಿರುವಂಥ ಬುಟೆಕ್ಸ್ ಇದು ತುಂಬ ಚೆನ್ನಾಗಿ ಕೀಟನಾಶಕವಾಗಿ ವರ್ಕ್ ಮಾಡುತ್ತೆ. ಈ ಮಿಶ್ರಣವನ್ನು ದಾಸವಾಳ ಗಿಡಗಳಿಗೆ ಕೂಡ ನಾವು ಸ್ಪ್ರೇ ಮಾಡ್ಕೊಳ್ಬೋದು. ಚಿಕ್ಕ ಚಿಕ್ಕ ಕೀಟಗಳನ್ನೆಲ್ಲ ಈ ಬುಟೆಕ್ಸ್ ತುಂಬ ಚೆನ್ನಾಗಿ ಹೋಗಲಾಡಿಸುತ್ತೆ. ಮೀಲಿ ಬಗ್ಸ್ ಆದರೂ ಕೂಡ 1 ಲೀಟರ್ ನೀರಿಗೆ ಒಂದು 5 ml ಆಗುವಷ್ಟು ಇದನ್ನು ಹಾಕಿ ಡೈಲ್ಯೂಟ್ ಮಾಡಿಕೊಂಡು ಸ್ಪ್ರೇ ಮಾಡಿಕೊಂಡ್ರೆ ಹೋಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನೋಡಿ, ಈ ಥರ ಸ್ಪ್ರೇ ಮಾಡ್ಕೊಂಡಿದ್ದೀನಿ ನಾನು. ಈ ಡೇರೆ ಗಿಡಗಳನ್ನೆಲ್ಲ ಗ್ರೋ ಬ್ಯಾಗ್ನಲ್ಲಿ ಹೇಗೆ ನೆಡೋದು ಅನ್ನೋದನ್ನು ನನ್ನ ಹಿಂದಿನ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ತುಂಬಾ ಮಳೆ ಇರೋದ್ರಿಂದ ಈ ಡೇರೆ ಗಿಡಗಳೆಲ್ಲ ಕೊಳೆಯೋದು ಸಾಮಾನ್ಯವಾಗಿರುತ್ತೆ. ಇವುಗಳಿಗೆ ನಾವು ಈ ಥರ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾನೆ ಇರಬೇಕಾಗತ್ತೆ. ಈ ಗಿಡಗಳಿಗೆಲ್ಲ ಗೊಬ್ಬರನ ಹಾಕಿಬಿಟ್ಟು 15 ದಿವಸ ಆಯಿತು. ಈಗ ಮತ್ತೆ ಗೊಬ್ಬರನ ಹಾಕ್ಕೊಳ್ತಾ ಇದ್ದೀನಿ.
ಇದಕ್ಕೆ ನಾನು ಕೌಡಂಗನ ಹಾಕ್ಕೊಂಡಿದ್ದೀನಿ. ಡೈಲ್ಯೂಟ್ ಮಾಡೋದಕ್ಕೆ ಹೋಗಿಲ್ಲ, ಯಾಕಂತಂದರೆ ತುಂಬಾ ಮಳೆ ಬರ್ತಾ ಇದೆ, ಅದಕ್ಕೆ ಡೈಲ್ಯೂಟ್ ಮಾಡ್ಕೊಂಡಿಲ್ಲ. ಇದ್ರ ಮೇಲಿಂದ ಈ ಥರ ಹಾಕಿದ್ರೆ, ಅಡಿಕೆ ಸಿಪ್ಪೆ ಮೇಲಿಂದ ಹಾಕಿದ್ರೆ ಅದು ಸ್ಲೋ ಆಗಿ ಕರಗಿಬಿಟ್ಟು ಸ್ಲೋ ಗೊಬ್ಬರ ಆಗಿ ರಿಲೀಸ್ ಆಗುತ್ತೆ. ಇದರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯುತ್ತವೆ. ಅದಕ್ಕೆ ಈ ಥರ ಹಾಕ್ಕೊಂಡಿದ್ದೀನಿ ನಾನು. ನನ್ನ ಮುಂದಿನ ವಿಡಿಯೋಗಳಲ್ಲಿ ಕೂಡ ಈ ಡೇರೆಗಳ ಮಾಹಿತಿಯನ್ನು ಕೊಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. Thank you for watching.